ನಮಸ್ಕಾರ ಸ್ನೇಹಿತರೆ, ಅದು ಏಪ್ರಿಲ್ ಐದು ಒಂದ್ ಸಾವಿರದ ಒಂಬೈನೂರ ನಲವತ್ತ ಮೂರು. ಬ್ರೆಜಿಲ್ನ ಮೂವರು ಮೀನುಗಾರರು ಆ ದಿನ ತಮ್ಮ ಮೀನುಗಾರಿಕೆ ವಿಫಲವಾಗಿದೆ ಮತ್ತು ತಮ್ಮ ಬಲೆಗಳಲ್ಲಿ ಹೆಚ್ಚಿನ ಮೀನುಗಳು ಸಿಗಲು ಸಿಕ್ಕಿಲ್ಲ ಎಂದು ದೂರುತ್ತಿದ್ದರು. ಅಷ್ಟರಲ್ಲಿ ಸಮುದ್ರದಲ್ಲಿನ ಮರದ ವೇದಿಕೆಯ ಮೇಲೆ ಒಬ್ಬ ಚೀನಿ ವ್ಯಕ್ತಿ ಅವರನ್ನು ನೋಡುತ್ತಾ ಸಂತೋಷದಿಂದ ಕೂಗುತ್ತಿರುವುದು ಕಂಡುಬಂದಿತು. ಅವನು ತನ್ನ ಕೈಗಳನ್ನು ಬೀಸುತ್ತಾ ಓಡುತ್ತಿದ್ದನು. ಹರಿದ ಬಟ್ಟೆಗಳಿಂದ ತುಂಬಾ ದುಃಖಕರವಾಗಿ ಕಾಣುತ್ತಿದ್ದ ಅವನ ಮುಖವು ಸಂತೋಷದಿಂದ ಹೊಳೆಯುತ್ತಿತ್ತು. ಮೂವರು ಮೀನುಗಾರರು ಅವನನ್ನು ದಡಕ್ಕೆ ಎಳೆದೊಯ್ದರು. ಅವನ ಭಾಷೆ ಅವರಿಗೆ ಅರ್ಥವಾಗದನ ಭಾಷೆ ಅವರಿಗೆ ಅರ್ಥವಾಗದ ಕಾರಣ ಅವನು ಏನು ಹೇಳುತ್ತಿದ್ದಾನೆಂದು ಅವರಿಗೆ ಅರ್ಥವಾಗಲಿಲ್ಲ. ಸಾಕಷ್ಟು ಪ್ರಯತ್ನದ ನಂತರ ಅವರು ಚೈನೀಸ್ ತಿಳಿದಿರುವ ವ್ಯಕ್ತಿಯನ್ನು ಹಿಡಿದು ಅವನೊಂದಿಗೆ ಮಾತನಾಡಿದರು. ಅವನ ಹೆಸರು ಫೂ ಲಿಮ್ ಎಂದು ಅವರಿಗೆ ತಿಳಿದುಬಂದಿತು. ಅವನು ಕಳೆದ ನೂರ ಮೂವತ್ತ ಮೂರು ದಿನಗಳಿಂದ ಸಮುದ್ರದಲ್ಲಿ ಅಲೆದಾಡುತ್ತಿದ್ದನು, ಗಾಳಿಯಲ್ಲಿ ಕಳೆದುಹೋಗಿದ್ದನು. ಕೆಲವೇ ವರ್ಷಗಳ ಹಿಂದೆ ಅವನು ಬ್ರೆಜಿಲ್ ಕರಾವಳಿಯನ್ನು ತಲುಪಿದನು. ಮತ್ತು ಅವನು ಎಲ್ಲಿಂದ ಬಂದವನು? ಅವನು ಅಲ್ಲಿಗೆ ಹೇಗೆ ಬಂದನು? ಏನಾಯಿತು? ಅವನು ಈ ಪ್ರಶ್ನೆಗಳಿಗೆ ಉತ್ತರಿಸಿದನು. ಫೂ ಲಿಮ್ ಮಾರ್ಚ್ ಎಂಟು ಒಂದ್ ಸಾವಿರದ ಒಂಬೈನೂರ ಹದಿನೆಂಟರಂದು ಹೈನಾನ್ ದ್ವೀಪದಲ್ಲಿ ಜನಿಸಿದನು. ದಕ್ಷಿಣ ಚೀನಾ ಸಮುದ್ರದಲ್ಲಿರುವ ಹೈನಾನ್ ದ್ವೀಪವು ಚೀನಾದ ದಕ್ಷಿಣ ಪ್ರದೇಶದ ಕೊನೆಯ ಪ್ರಾಂತ್ಯವಾಗಿದೆ. ಆ ಸಮಯದಲ್ಲಿ ಇಡೀ ಜಗತ್ತು ಪ್ರಕ್ಷುಬ್ಧವಾಗಿತ್ತು. ವಿಶ್ವಯುದ್ಧಗಳು ಮತ್ತು ಸಾಂಕ್ರಾಮಿಕ ರೋಗಗಳು ಜನರನ್ನು
ಕಾಡುತ್ತಿದ್ದವು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಜಪಾನಿನ ಸೈನ್ಯವು
ಫೂಲಿಮ್ ಅವರ ಕುಟುಂಬ ವಾಸಿಸುತ್ತಿದ್ದ ಪ್ರದೇಶವನ್ನು ಆಕ್ರಮಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ ಎಂಬ ಸುದ್ದಿ ಬಂದಿತು. ಚೀನಾ ಸರ್ಕಾರವು ದೇಶದಲ್ಲಿ ಯುವಕರನ್ನು ಬಲವಂತವಾಗಿ ಸೈನ್ಯಕ್ಕೆ ಸೇರಿಸಿಕೊಳ್ಳುತ್ತದೆ ಎಂದು ಹೆದರಿ ಫೂಲಿಮ್ ಅವರ ತಂದೆ ತನ್ನ ಮಗನನ್ನು ಸೈನ್ಯದಿಂದ ಸೆರೆ ಹಿಡಿಯದಂತೆ ರಕ್ಷಿಸಲು ತನ್ನ ಕುಟುಂಬದೊಂದಿಗೆ ಮಲೇಷಿಯಾಕ್ಕೆ ವಲಸೆ ಹೋದರು. ಫೂಲಿಮ್ಗೆ ಅಲ್ಲಿನ ಜೀವನದಲ್ಲಿ ನಿರಾಸಕ್ತಿ ಬೆಳೆಯಿತು. ಅವರ ತಂದೆ ಮೀನುಗಾರಿಕೆಯ ಮೂಲಕ ಕುಟುಂಬವನ್ನು ಪೋಷಿಸಿದರು. ಫೂಲಿಮ್ ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ. ಲಿಲಿಮ್ ಪ್ರೌಢಾವಸ್ಥೆಯನ್ನು ತಲುಪಿದಾಗ ಅವರು ಪ್ರತಿಜ್ಞೆ ಮಾಡಿ ಗ್ರೇಟ್ ಬ್ರಿಟನ್ ಮರ್ಚೆಂಟ್ ನೇವಿಯನ್ನು ಸೇರಿದರು. ಅವರಿಗೆ ಕ್ಯಾಬಿನ್ ಹುಡುಗನ ಹಣವನ್ನು ನೀಡಲಾಯಿತು. ಅವರ ಹಡಗು ಸಮುದ್ರಕ್ಕೆ ಹೋದಾಗ ಲಿಮ್ ಅವರು ಹಿಂದೆಂದೂ ತಿಳಿದಿಲ್ಲದ ಸ್ವಾತಂತ್ರ್ಯವನ್ನು ಅನುಭವಿಸಿದರು. ಆದರೆ ಅವರು ಸ್ವಾತಂತ್ರ್ಯ ಎಂದು ಭಾವಿಸಿದ್ದು ಸರಪಳಿಯಲ್ಲಿರುವ ಸ್ವಾತಂತ್ರ್ಯ ಎಂದು ಅವರು ಶೀಘ್ರದಲ್ಲೇ ಅರಿತುಕೊಂಡರು. ಲಿಮ್ ಅವರು ಸೇರಿದಂತೆ ಹಡಗಿನಲ್ಲಿರುವ ಎಲ್ಲಾ ಏಷ್ಯನ್ ಕಾರ್ಮಿಕರು ಕಡಿಮೆ ವೇತನಕ್ಕೆ ಕೆಲಸ ಮಾಡುತ್ತಿದ್ದಾರೆ ಎಂದು ಅರಿತುಕೊಂಡರು. ಬ್ರಿಟಿಷ್ ನೌಕಾ ಸಿಬ್ಬಂದಿ ತಮ್ಮೊಂದಿಗೆ ತುಂಬಾ ಅಸಭ್ಯವಾಗಿ ವರ್ತಿಸುತ್ತಿರುವುದನ್ನು ಅವರು ಗಮನಿಸಿದರು. ಅವರನರನ್ನು ನಿರಂತರವಾಗಿ ಕೀಳಾಗಿ ನಡೆಸಿಕೊಳ್ಳುವುದು ಮತ್ತು ಅವಮಾನಿಸುವುದನ್ನು ಅವರು ಇಷ್ಟಪಡಲಿಲ್ಲ. ಲಿಮ್ ಎಲ್ಲವನ್ನೂ ಸಹಿಸಿಕೊಂಡು ಒಂದು ಸಾವಿರದ ಒಂಬೈನೂರ ಮೂವತ್ತೇಳರವರೆಗೆ ಮರ್ಚೆಂಟ್ ನೇವಿಯಲ್ಲಿ ಸೇವೆ.
ಅದರ ನಂತರ ಅವರು ಹ್ಯಾಂಗ್ ಕಾಂಗ್ ತಲುಪಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡಿದ್ರು.
ಆದಾಗ್ಯೂ ಜಪಾನಿನ ದಾಳಿಗಳು ಹೆಚ್ಚಾದಂತೆ ರಕ್ಷಣೆ ಸಮುದ್ರದಲ್ಲಿದೆ ಎಂದು ಅವರು ಭಾವಿಸಿದರು. ಒಂದು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಅವರು ಮತ್ತೆ ಮರ್ಚೆಂಟ್ ನೇವಿಯನ್ನು ಸೇರಿದರು. ಜಪಾನಿಯರು ದಾಳಿಯನ್ನು ಮುಂದುವರೆಸಿದರು. ಲಿಮ್ ಅಲ್ಲಿ ವಾಸಿಸುತ್ತಾ, ಅಲೆದಾಡುತ್ತಾ ಏನನ್ನಾದರೂ ಮಾಡುತ್ತಾ ಇದ್ರು. ಆದಾಗ್ಯೂ ವರ್ಷ ಕಳೆದಂತೆ ಒಂದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅವರು ಬೆನ್ ಲೋಮ್ಯಾಂಡ್ ಸಾರಿಗೆ ಹಡಗನ್ನು ಹತ್ತಲು ಸಾಧ್ಯವಾಯಿತು. ಸುಮಾರು ನಾಲ್ಕುನೂರ ಇಪ್ಪತ್ತು ಅಡಿ ಉದ್ದ ಮತ್ತು ಐದುನೂರ ನಲವತ್ತು ಟನ್ ತೂಕದ ಈ ಬೃಹತ್ ಸಾರಿಗೆ ಹಡಗು ಮಿತ್ರರಾಷ್ಟ್ರಗಳ ಮಿಲಿಟರಿ ಗುಂಪುಗಳಿಗೆ ಅಗತ್ಯವಾದ ಸಾಮಗ್ರಿಗಳನ್ನು ಸಾಗಿಸಿತು. ಆದ್ದರಿಂದ ಅದು ಪ್ರಪಂಚದಾದ್ಯಂತ ಪ್ರಯಾಣಿಸಬಹುದು. ಆದ್ದರಿಂದ ನವೆಂಬರ್ ಇಪ್ಪತ್ಮೂರು, ಒಂದು ಸಾವಿರದ ಒಂಬೈನೂರ ನಲವತ್ತೆರಡರಂದು ಅದು ಅಮೆರಿಕದ ಈಶಾನ್ಯ ಪ್ರದೇಶದ ಸುರಿನಾಮ್ಗೆ ಹೊರಟಿತು. ಆಗ ಸುರಿನಾಮ್ ನೆದರ್ಲ್ಯಾಂಡ್ಸ್ ನಿಯಂತ್ರಣದಲ್ಲಿತ್ತು. ಸುರಿನಾಮ್ನಲ್ಲಿ ನಿಲ್ಲಿಸಿದ ನಂತರ ಬೆನ್ ಲೋಮ್ಯಾಂಡ್ ಹಡಗು ಅಲ್ಲಿಂದ ನ್ಯೂಯಾರ್ಕ್ಗೆ ಹೋಗಬೇಕಿತ್ತು. ವಾಸ್ತವವಾಗಿ ಹಡಗು ಭಾರೀ ಶಸ್ತ್ರಾಸ್ತ್ರಗಳನ್ನು ಸಾಗಿಸುತ್ತಿತ್ತು. ಆದರೆ ಹಡಗಿನಲ್ಲಿದ್ದ ಸಿಬ್ಬಂದಿಯ ಬಳಿ ಹಗುರವಾದ ಶಸ್ತ್ರಾಸ್ತ್ರಗಳು ಮಾತ್ರ ಇದ್ದವು. ಯಾರಾದರೂ ದಾಳಿ ಮಾಡಿದರೂ ಸಹ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಅವರಿಗೆ ಅವು ಅಗತ್ಯವಿಲ್ಲದಿರಬಹುದು. ಅವರಿಗೆ ಅದು ತಿಳಿದಿತ್ತು. ಯುದ್ಧ ನೌಕೆ ಅಥವಾ ಜಲಾಂತರ್ಗಾಮಿ ನೌಕೆ ದಾಳಿ ಮಾಡಿದರೆ ಅವರ ರಕ್ಷಣೆಗೆ ಯಾರೂ
ಸಮಯವಿರುವುದಿಲ್ಲ. ಇದಲ್ಲದೆ ಹಡಗು ನಿಧಾನವಾಗಿತ್ತು.
ನವೆಂಬರ್ ಇಪ್ಪತ್ತಮೂರು, ಒಂದು ಸಾವಿರದ ಒಂಬೈನೂರ ನಲವತ್ತೆರಡರಂದು ಜರ್ಮನ್ ಜಲಾಂತರ್ಗಾಮಿಗಳು ಅದು ಹೋಗುತ್ತಿದ್ದ ಅದೇ ಮಾರ್ಗದಲ್ಲಿ ಗಸ್ತು ತಿರುಗುತ್ತಿದ್ದವು. ಜರ್ಮನ್ ಜಲಾಂತರ್ಗಾಮಿ ಬೆನ್ಲೋಮಂಡ್ ಅನ್ನು ಗುರುತಿಸಿತು. ಅದು ಎರಡು ಟಾರ್ಪಿಡೋಗಳೊಂದಿಗೆ ಮುಳುಗಿತು. ಬೆನ್ಲೋಮಂಡ್ನ ಐವತ್ತನಾಲ್ಕು ಸಿಬ್ಬಂದಿ ಸ್ಥಳದಲ್ಲೇ ಸಾವನ್ನಪ್ಪಿದರು. ಸ್ವಲ್ಪ ಸಮಯದ ನಂತರ ಹಡಗು ಅದರ ಸಿಬ್ಬಂದಿಯೊಂದಿಗೆ ಮುಳುಗಿತು. ಹಡಗಿನಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿ ಲಿಮ್. ಒಂದೇ ಲೈಫ್ ಜಾಕೆಟ್ ಸಹಾಯದಿಂದ ಅವನು ಕೊಚ್ಚಿ ಹೋಗುವ ಅದೃಷ್ಟಶಾಲಿಯಾಗಿದ್ದನು. ಮುಳುಗಿದ ಹಡಗಿನಿಂದ ದೂರದಲ್ಲಿರುವ ಅಟ್ಲಾಂಟಿಕ್ ಸಾಗರದಲ್ಲಿ ಏಕಾಂಗಿಯಾಗಿ ತೇಲುತ್ತಿದ್ದ ಫೂ ಲಿಮ್ ಸ್ವಲ್ಪ ಸಮಯದ ನಂತರ ದಣಿದ. ಅವನು ಮುಳುಗಿಲ್ಲದಿದ್ದರೂ ತನ್ನ ದಿನಗಳು ಎಣಿಸಲ್ಪಟ್ಟಿವೆ ಎಂದು ಅವನು ಭಾವಿಸಿದನು. ಅವನ ಸುತ್ತಲೂ ಅಂತ್ಯವಿಲ್ಲದ ನೀರಿನ ಸಂಗ್ರಹವಿತ್ತು. ಆದರೆ ಅವನ ಬಾಯಾರಿಕೆ ತಣಿಸಲಿಲ್ಲ. ತಿನ್ನಲು ಆಹಾರವಿರಲಿಲ್ಲ, ಮಾತನಾಡಲು ಬೇರೆ ಯಾವುದೇ ಜೀವಿ ಇರಲಿಲ್ಲ. ಅವನು ಎಲ್ಲಿದ್ದಾನೆಂದು ಅವನಿಗೆ ತಿಳಿದಿರಲಿಲ್ಲ. ಅವನು ಎಷ್ಟು ದಿನ ಬದುಕುತ್ತಾನೆಂದು ಅವನಿಗೆ ತಿಳಿದಿರಲಿಲ್ಲ. ನೀರಿನಲ್ಲಿ ತೊಂದರೆಗೆ ಸಿಲುಕಿದರೆ ತಪ್ಪಿಸಿಕೊಳ್ಳಲು ಬೇರೆ ದಾರಿಯೇ ಇರಲಿಲ್ಲ. ಹಗಲಿನಲ್ಲಿ ಸೂರ್ಯ ಬೆಳಗುತ್ತಿದ್ದ, ರಾತ್ರಿಯಲ್ಲಿ ಚಳಿ. ಈ ಎರಡು ಪರಿಸರಗಳು ಅವನನ್ನು ಹತ್ತಿಕ್ಕುತ್ತಿದ್ದವು. ಆದರೆ ಅವನನ್ನು ಬದುಕಲು ಬಯಸಿದ್ದು ಅವನ ಇಚ್ಛೆ ಮಾತ್ರ. ಅವನಿಗೆ ಸಹಾಯ ಮಾಡುವಂತೆ ಮರದ ಹಲಗೆ ನೀರಿನ ಮೇಲೆ ತೇಲುತ್ತಿತ್ತು.
ಅವನು ಕಾಣಿಸಿಕೊಂಡ ಹಲಗೆಯ ಮೇಲೆ ಒಂದು ಕೋಲನ್ನ ಇಟ್ಟು ಅದೃಶ್ಯ ದೇವರಿಗೆ ಧನ್ಯವಾದ ಹೇಳಿದನು.
ವಾಸ್ತವವಾಗಿ ಅವನು ತೀರದಿಂದ ಕೇವಲ ಇನ್ನೂರ ಐವತ್ತು ಮೈಲಿ ದೂರದಲ್ಲಿದ್ದನು, ಆದರೆ ಅವನು ಇದ್ದ ನೀರೊಳಗಿನ ಪ್ರವಾಹವು ಅವನನ್ನು ಪಶ್ಚಿಮಕ್ಕೆ ದಕ್ಷಿಣ ಅಮೆರಿಕಾದ ದೇಶವಾದ ಬ್ರೆಜಿಲ್ ಕಡೆಗೆ ತಳ್ಳಿತು. ಪೋರ್ಚುಗೀಸ್ ಮಾತನಾಡುವ ಬಹಳಷ್ಟು ಜನರು ಅಲ್ಲಿದ್ದರು. ಅವನು ಈ ಮಾತುಗಳನ್ನು ಏಕೆ ಹೇಳುತ್ತಿದ್ದಾನೆಂದು ನಿಮಗೆ ತಿಳಿದಿದೆಯೇ? ಅವನಿಗೆ ಅಲ್ಲಿನ ಭಾಷೆ ಅರ್ಥವಾಗಲಿಲ್ಲ ಮತ್ತು ಅವರು ಒಬ್ಬ ಅನುವಾದಕನನ್ನು ತರಬೇಕಾಯಿತು. ವಿಡಿಯೋದ ಆರಂಭದಲ್ಲಿ ನಾವು ಹೇಳಿದ್ದನ್ನು ನೆನಪಿದೆಯೇ? ಅದು ಕೂಡ ಒಂದು ಸಮಸ್ಯೆಯಾಗಿತ್ತು. ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಒಂದು ಸಣ್ಣ ಚುಕ್ಕಾಣಿ ಇಲ್ಲದ ಹಡಗಿನಲ್ಲಿ ಅದು ನಮ್ಮ ದೇಶವನ್ನು ಕೇಳುತ್ತದೆಯೇ? ಸಮುದ್ರವು ಅವನ ಮಾತುಗಳನ್ನು ಕೇಳುತ್ತದೆಯೇ? ಲಿಮ್ ಹೇಳಿದಂತೆ ಕೇಳಬೇಕು. ಡಾಂಬರು ಹಾಕದ ರಸ್ತೆಯಲ್ಲಿ ದಿನಗಳು ಹಾಗೆ ಕಳೆದವು. ಆ ಹಡಗಿನಲ್ಲಿ ಒಂದು ಪ್ಲೇಗನ್, ಎರಡು ಅಡುಗೆ ಪ್ರಪಾತ್ರಗಳು, ಮುರಿದ ಬ್ಯಾಟರಿ, ಕೆಲವು ಚಾಕ್ಲೇಟ್ ಬಾರ್ಗಳು, ಬಿಸ್ಕತ್ತುಗಳು ಮತ್ತು ಸಕ್ಕರೆ ಕ್ಯಾಪ್ಸುಲ್ಗಳು ಇದ್ದವು. ಹನ್ನೊಂದು ಗ್ಯಾಲನ್ ಕುಡಿಯುವ ನೀರಿನ ಕ್ಯಾನ್ಗಳು ಇದ್ದವು. ತಮ್ಮ ಹಡಗು ಮುಳುಗುತ್ತಿದೆ ಎಂದು ತಿಳಿದ ನೌಕಾ ಅಧಿಕಾರಿಗಳು ಸಿಬ್ಬಂದಿಯನ್ನು ರಕ್ಷಿಸಲು ರಕ್ಷಣಾ ತಂಡವನ್ನು ಕಳುಹಿಸುತ್ತಾರೆ ಎಂದು ಫೂ ಲಿಮ್ ನಿರೀಕ್ಷಿಸಿದ್ದರು. ಅದು ಸಾಮಾನ್ಯವಾಗಿ ಸಂಭವಿಸುತ್ತದೆ. ಆದರೆ ವಿಶ್ವಯುದ್ಧದ ದಿನಗಳಲ್ಲಿ ಮುಳುಗಿದ ಹಡಗಿನಲ್ಲಿರುವ ಸಿಬ್ಬಂದಿಯನ್ನು ರಕ್ಷಿಸಲು ಮತ್ತೊಂದು ಹಡಗು ಬರಬೇಕಾಗಿತ್ತು. ಮತ್ತು ಪರಿಣಾಮಗಳನ್ನು ತಿಳಿಯಲು ಇನ್ನೂ ಜೀವಂತವಾಗಿರುವವರು. ಬಹುಶಃ ಯುದ್ಧದ ಸಮಯದಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ಕೈಗೊಳ್ಳುವುದು ಒಳ್ಳೆಯದಲ್ಲ ಎಂದು ಅವರು ಭಾವಿಸಿದ್ದರು. ಆದರೆ ಅವರು ಯಾರನ್ನೂ ನೋಡಲಿಲ್ಲ. ಯಾರೂ ಅವನಿಗಾಗಿ ಬರಲಿಲ್ಲ. ಎಲ್ಲ ನಂತರ ಬ್ರಿಟಿಷರು ಮತ್ತು ಫ್ರಾನ್ಸ್ನಂತಹ ಮಿತ್ರರಾಷ್ಟ್ರಗಳು ಏಷ್ಯನ್ನರ ಬಗ್ಗೆ ಸಣ್ಣ ನೋಟವನ್ನು ಹೊಂದಿದ್ದರು. ಬೇರೆ ಯಾರು ಬರ್ತಾರೆ? ನ್ಯಾಟೋ ಇನ್ನೂ ರಚನೆಯಾಗಿಲ್ಲ. ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಸಂಸ್ಥೆ ನ್ಯಾಟೋ ಒಂದು ಸಾಮೂಹಿಕ ರಕ್ಷಣಾ ಸಂಸ್ಥೆಯಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸದುರು ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಅಂದರೆ ಆಗ ಎರಡನೇ ಮಹಾಯುದ್ಧ ಕೊನೆಗೊಂಡಿತ್ತು. ಭಾರತದಂತಹ ಕೆಲವು ವಸಾಹತುಶಾಹಿ ಶಕ್ತಿಗಳು ಸ್ವಾತಂತ್ರ್ಯ ಪಡೆದಿದ್ದವು. ದೇಶಗಳ ನಡುವಿನ ಯುದ್ಧಗಳಲ್ಲಿ ಅನೇಕ ಹಡಗುಗಳು ಮುಳುಗುವುದು ಸಾಮಾನ್ಯವಾಗಿದೆ. ಪೂನ್ ಲಿಮ್ ತನ್ನ ಸ್ವಂತ ಹಡಗಿಗಾಗಿ ಅಥವಾ ತನಗಾಗಿ ಯಾರಾದರೂ ಬರುತ್ತಾರೆ ಎಂದು ಆಶಿಸುತ್ತಾ ದೃಢವಾಗಿ ನಿಂತನು. ಅವನು ತೆಪ್ಪದಲ್ಲಿರುವ ಆಹಾರವನ್ನು ಬಹಳ ಮಿತವಾಗಿ ಬಳಸುತ್ತಾ ದಿನಗಳನ್ನು ಎಣಿಸುತ್ತಿದ್ದನು. ತೆಪ್ಪದಲ್ಲಿರುವ ಆಹಾರವನ್ನು ಬಹಳ ಮಿತವಾಗಿ ಬಳಸಿಕೊಂಡು ಅವನು ದಿನಗಳನ್ನು ಎಣಿಸಿದನು. ಮಳೆ ಬಂದಾಗ ಲಿಮ್ ಮಳೆನೀರನ್ನು ಹಿಡಿಯುತ್ತಿದ್ದನು. ಬಾಲ್ಯದಲ್ಲಿ ಅವನು ಬಯಸದಿದ್ದರೂ ತನ್ನ ತಂದೆಯೊಂದಿಗೆ ಮೀನುಗಾರಿಕೆಗೆ ಹೋಗುತ್ತಿದ್ದನು. ಆದ್ದರಿಂದ ಅವನಿಗೆ ಸಮುದ್ರದಲ್ಲಿ ಕಂಡುಬರುವ ಮೀನುಗಳಂತಹ ಆಹಾರ ಜೀವಿಗಳ ಬಗ್ಗೆ ತಿಳಿದು.
ಆದ್ದರಿಂದ ತೆಪ್ಪದಲ್ಲಿರುವ ವಸ್ತುಗಳಿಂದ ಅವನು ಒಂದು ಸಣ್ಣ ದೋಣಿಯನ್ನು ಮಾಡಿ ಮೀನು ಹಿಡಿಯಲು ಬಿಸ್ಕತ್ತು ತುಂಡುಗಳನ್ನು ಬೆಟ್ ಆಗಿ ಬಳಸುತ್ತಿದ್ದನು.
ಅವನು ಹಿಡಿದ ಕೆಲವು ಮೀನಿನ ತುಂಡುಗಳನ್ನು ಮರೆಮಾಡಿ ಅವುಗಳನ್ನು ಬೆಟ್ ಆಗಿ ಬಳಸುತ್ತಿದ್ದನು. ಮತ್ತೆ ಮತ್ತೆ ಮೀನು ಹಿಡಿಯುತ್ತಿದ್ದನು. ಅವನು ದೊಡ್ಡ ಪ್ರಮಾಣದ ಮೀನುಗಳನ್ನು ಹಿಡಿದಾಗ ಅವನು ಅವುಗಳನ್ನು ಬಿಸಿಲಿನಲ್ಲಿ ಒಣಗಿಸಿ ಮರೆಮಾಡುತ್ತಿದ್ದನು.
ಈಗ ಆ ಸಾಗರ ಅವನ ಪ್ರಪಂಚ, ಆ ತೆಪ್ಪ ಅವನ ಮನೆ. ಆದ್ದರಿಂದ ಅವನು ತನ್ನನ್ನು ಸ್ವಾಗತಿಸಿದ ಬಿರುಗಾಳಿಗಳನ್ನು ದಯೆಯಾಗಿ ತೆಗೆದುಕೊಂಡನು. ಅವನು ಬಲವಾದ ಗಾಳಿಯನ್ನು ಸಹಿಸಿಕೊಂಡನು. ಅವುಗಳ ಹಿನ್ನೆಲೆಯಲ್ಲಿ ಹಾರಿಹೋದ ಮೀನು ಮತ್ತು ಆಹಾರವನ್ನು ಅವನು ಕಂಡುಕೊಂಡನು. ಅವನು ಬದುಕಿದ್ದು ಹೀಗೆಯೇ ಮತ್ತು ಜೀವನ ನಡೆಸಿದ್ದು ಹೀಗೆ. ಒಂದು ದಿನ ಅವನು ತೀವ್ರವಾದ ಬಿರುಗಾಳಿಗೆ ಸಿಲುಕಿ ನಡುಗಿದನು. ಆ ಬಿರುಗಾಳಿಯಲ್ಲಿ ಒಣಗಿದ ಮತ್ತು ಸಂಗ್ರಹಿಸಿದ ಎಲ್ಲಾ ಮೀನುಗಳು ಸಮುದ್ರಕ್ಕೆ ಬಿದ್ದವು. ಕುಡಿಯುವ ನೀರು ಬಹಳ ಕಡಿಮೆ ಉಳಿದಿತ್ತು. ತನ್ನನ್ನು ತಾನು ಜೀವಂತವಾಗಿಟ್ಟುಕೊಳ್ಳಲು ಡೆಕ್ ಮೇಲೆ ಕುಳಿತಿದ್ದ ಸಮುದ್ರ ಪಕ್ಷಿಗಳನ್ನು ಹಿಡಿದು ಅವುಗಳನ್ನು ಕೊಂದು ಒಣಗಿಸಿ ತಿಂದುಬಿಟ್ಟನು. ಆ ಪಕ್ಷಿಗಳ ಮೂಳೆಗಳು ಮತ್ತು ಮಾಂಸವನ್ನು ಬಳಸಿಕೊಂಡು ಅವನು ಮತ್ತೆ ಮೀನು ಹಿಡಿಯುತ್ತಿದ್ದನು. ಆದರೆ ಶಾರ್ಕ್ಗಳು ಡೆಕ್ನಲ್ಲಿರುವ ಮೀನಿನ ರಕ್ತ ಮತ್ತು ಮಾಂಸದ ವಾಸನೆಗೆ ಆಕರ್ಷಿತವಾಗಿ ಅದರ ಸುತ್ತಲೂ ಸುತ್ತುತ್ತಿದ್ದವು ಮತ್ತು ಪೂನ್ ಲಿಮ್ ಅವುಗಳನ್ನು ಓಡಿಸಲು ಧೈರ್ಯ ಮಾಡುತ್ತಿತ್ತು. ಸ್ವಲ್ಪ ಯೋಚಿಸಿ, ಆಶ್ರಯ, ಗೂಡು ಮತ್ತು ಬಟ್ಟೆಯ ಮೂಲಭೂತ ಅವಶ್ಯಕತೆಗಳಿಲ್ಲದೆ ಸಮುದ್ರದ ಮಧ್ಯದಲ್ಲಿರುವ ಡೆಕ್ನಲ್ಲಿ ಮನುಷ್ಯನು ಇರುವುದು ಎಷ್ಟು ವಿಚಿತ್ರ. ಹಗಲಿನ ಶಾಖದಲ್ಲಿ ಅವನ ದೇಹವು ಸುಡುತ್ತಲೇ ಇರುತ್ತಿತ್ತು. ಕಡಲ್ಗಳ್ಳತನ ಅವನನ್ನು ಅಸ್ವಸ್ಥಗೊಳಿಸಿತು. ಒಮ್ಮೆ ಒಂದು ದೊಡ್ಡ ಸರಕು ಹಡಗು ಅವನ ಕಣ್ಣಿಗೆ ಬಿತ್ತು. ಹಡಗಿನಲ್ಲಿದ್ದ ನಾವಿಕರು ಅವನನ್ನು ನೋಡಿದಾಗ ಅವನನ್ನು ಉಳಿಸಲು ಪ್ರಯತ್ನಿಸಲಿಲ್ಲ. ಅದು ವಿಶ್ವಯುದ್ಧದ ಸಮಯವಾದ್ದರಿಂದ ಎದುರಾಳಿ ದೇಶಗಳ ಹಡಗುಗಳನ್ನು ತಮ್ಮ ಜಲಾಂತರ್ಗಾಮಿ ನೌಕೆಗಳ ವ್ಯಾಪ್ತಿಗೆ ತಂದು ಅವುಗಳನ್ನು ನಾಶಮಾಡಲು ಸಮುದ್ರದ ನೀರಿನಲ್ಲಿ ಆಕಸ್ಮಿಕವಾಗಿ ಸಿಕ್ಕಿಹಾಕಿಕೊಂಡಂತೆ ಸಮುದ್ರದ ನೀರಿನಲ್ಲಿ ಒಂಟಿಯಾಗಿರುವ ಜನರನ್ನು ತೋರಿಸಲಾಗುತ್ತದೆ ಎಂದು ಅವರು ಯಾವಾಗಲೂ ಭಾವಿಸಿದ್ದರು. ಆದ್ದರಿಂದ ನೀವು ಅಂತಹ ಬಲೆಗೆ ಬೀಳದಂತೆ ಜಾಗರೂಕರಾಗಿರದಿದ್ದರೆ ಹಡಗುಗಳೇ ಬೆದರಿಕೆ. ಹಾಗಾಗಿಯೇ ಅವರು ಲಿಮ್ನನ್ನು ನೋಡಿದ ನಂತರವೂ ಅವನನ್ನು ಉಳಿಸಲಿಲ್ಲ. ಇದಲ್ಲದೆ ಅವನು ಅವನನ್ನು ಚೀನು ಅವನನ್ನು ಚೀನೀ ವ್ಯಕ್ತಿಯೆಂದು ಗುರುತಿಸಿದ್ದರಿಂದಲೇ ಅವರು ಅವನನ್ನು ರಕ್ಷಿಸಲು ಬರಲಿಲ್ಲ ಎಂದು ಅವನು ಭಾವಿಸಿದನು. ಯುದ್ಧದಲ್ಲಿ ಸೈನಿಕರು ಮತ್ತು ಸಾಮಾನ್ಯ ಜನರು ಸಾಯುವುದು ಸಾಮಾನ್ಯ. ಯುದ್ಧದ ತಂತ್ರಗಳಿಂದಾಗಿ ತಂತ್ರಗಳಿಂದಾಗಿ ಅಪಘಾತಗಳ ಮುಗ್ಧ ಬಲಿಪಶುಗಳು ಯಾವಾಗಲೂ ಅವುಗಳಿಂದ ಪ್ರಭಾವಿತರಾಗುತ್ತಾರೆ. ಪರಿಸ್ಥಿತಿ ಒಂದು ಉದಾಹರಣೆಯಾಗಿದೆ. ಒಂದು ದಿನ ಲಿಮ್ನ ಸ್ಥಳದ ಮೇಲೆ ಹಾರುತ್ತಿದ್ದ ಅಮೆರಿಕನ್ ನೌಕಾ ವಿಮಾನಗಳು ನೀರಿನ ಮೇಲೆ ತೇಲುತ್ತಿರುವ ದೊಡ್ಡ ಬೋಯನ್ನು ಅವನ ಮೇಲೆ ಬೀಳಿಸಲು ಎಸೆದವು.
ಆದಾಗ್ಯೂ ಅದು ಬಲವಾದ ಗಾಳಿಯ ಪ್ರವಾಹಕ್ಕೆ ಕೊಚ್ಚಿಹೋಯಿತು.
ಜರ್ಮನ್ ಯು-ಬೋಟ್ ಕೂಡ ಲಿಮ್ನನ್ನ ಒಂಟಿಯಾಗಿ ಬಿಟ್ಟು ಹೋಯಿತು. ಎಲ್ಲಾ ದುರದೃಷ್ಟಗಳ ನಡುವೆಯೂ ಲಿಮ್ ಅವನ ಸಾವು ಸನ್ನಿಹಿತವಾಗಿದೆ ಎಂದು ಭಾವಿಸಿದನು. ಆ ಕ್ಷಣದಲ್ಲಿ ಸಮುದ್ರದ ನೀರು ಸ್ಪಷ್ಟ ಮತ್ತು ತಿಳಿ ನೀಲಿ ಬಣ್ಣದಲ್ಲಿ ಕಾಣಿಸಿಕೊಂಡಾಗ ಲಿಮ್ನ ಮನಸ್ಸು ಭಾವುಕತೆಯಿಂದ ತುಂಬಿತ್ತು. ಅದು ನಿಜ ಎಂದು ಅರಿತುಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ಅವನ ಆಚರಣೆಗೆ ಕಾರಣವನ್ನು ನೀವು ನನಗೆ ಹೇಳಬಲ್ಲಿರಾ?
ಮ್ಮ್, ಹೌದು. ಅಂದರೆ ಭೂಮಿ ಹತ್ತಿರದಲ್ಲಿದೆ. ಆದ್ದರಿಂದ ಸಮುದ್ರದ ನೀರು ಶಾಂತ ಮತ್ತು ಸ್ಪಷ್ಟವಾಯಿತು. ಹೀಗಾಗಿ ಏಪ್ರಿಲ್ ಐದು, ಒಂದು ಸಾವಿರದ ಒಂಬೈನೂರ ನಲವತ್ತ ಮೂರರಂದು ಪೂನ್ ಲಿಮ್ ಭೂಪ್ರದೇಶದ ಮೂಲಕ ಬ್ರೆಜಿಲ್ ಕರಾವಳಿಯನ್ನು ತಲುಪಿದನು. ಅವರು ಒಟ್ಟು ನೂರ ಮೂವತ್ತ ಮೂರು ದಿನಗಳ ಕಾಲ ಸಮುದ್ರದಲ್ಲಿ ಏಕಾಂಗಿಯಾಗಿ ಪ್ರಯಾಣಿಸಿದರು. ಹತಾಶೆ ಮತ್ತು ಭರವಸೆಯಿಂದ ತುಂಬಿದ್ದರು. ಅವರು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದರು ಮತ್ತು ಹಲವಾರು ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ಅಗತ್ಯವಿತ್ತು. ಪ್ರತಿಕೂಲ ಪರಿಸ್ಥಿತಿಗಳಲ್ಲಿ ಅವರ ಪರಿಶ್ರಮದಿಂದಾಗಿ ಲಿಮ್ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬಲಶಾಲಿಯಾಗಿದ್ದಾರೆ ಎಂದು ವೈದ್ಯರು ಹೇಳಿದರು. ಅವರ ನೂರ ಮೂವತ್ತು ದಿನಗಳ ಏಕಾಂತ ಸಮುದ್ರ ಜೀವನವು ವಿಶ್ವದ ನೌಕಾ ಇತಿಹಾಸಕ್ಕೆ ಮಾತ್ರವಲ್ಲದೆ ಜಗತ್ತಿಗೂ ಹೆಸರುವಾಸಿಯಾಯಿತು. ಅವರ ಖ್ಯಾತಿಯನ್ನು ಗಮನಿಸಿದ ಬ್ರಿಟಿಷ್ ಸರ್ಕಾರ ಅವರನ್ನು ಲಂಡನ್ಗೆ ಆಹ್ವಾನಿಸಿ ಸಾರ್ವಜನಿಕವಾಗಿ ಗೌರವಿಸಿತು.
ನಂತರ ಲಿಮ್ ನ್ಯೂಯಾರ್ಕ್ ಹೋದರು.
ಅಲ್ಲಿ ಅವರು ಸಾರ್ವಜನಿಕ ಮೆಚ್ಚುಗೆ ಮತ್ತು ಗೌರವಗಳನ್ನು ಪಡೆದರು. ಅವರು ಅವರನ್ನು ಧೈರ್ಯಶಾಲಿ ನಾವಿಕ ಎಂದು ಗೌರವಿಸಿದರು. ಕಾಲಾನಂತರದಲ್ಲಿ ಲಿಮ್ ಮರ್ಚೆಂಟ್ ನೇವಿಯಲ್ಲಿ ಕೆಲಸ ಮಾಡುವವರಿಗೆ ಸಮುದ್ರದಲ್ಲಿ ಅಪಾಯಕಾರಿ ಪರಿಸ್ಥಿತಿಗಳಲ್ಲಿ ಹೇಗೆ ಬದುಕುಳಿಯುವುದು ಎಂಬುದರ ಕುರಿತು ತರಬೇತಿ ನೀಡಿದರು. ಅಪಾಯದ ಸಮಯದಲ್ಲಿ ಹೇಗೆ ಬದುಕುವುದು ಎಂದು ಅವರಿಗೆ ಕಲಿಸಿದರು. ಅವರು ತಮ್ಮ ಜೀವನದ ಅನುಭವಗಳನ್ನು ಪಾಠಗಳಾಗಿ ಕಲಿಸಿದರು. ಚಿತ್ರದಂತೆ ಮರ್ಚೆಂಟ್ ನೇವಿ ಹಡಗಿನಲ್ಲಿ ಅವರು ಅನುಭವಿಸಿದ ಜನಾಂಗೀಯ ತಾರತಮ್ಯವು ಈಗ ಇಲ್ಲ. ಇದಲ್ಲದೆ ಅನೇಕ ದೇಶಗಳ ನಾವಿಕರಿಗೆ ಅವರು ಪಾಠಗಳನ್ನು ಕಲಿಸಿದ್ದಾರೆ. ಅಂದರೆ ಅವರ ಸ್ಥಿತಿ ಈಗ ಬದಲಾಗಿದೆ. ಬದುಕುಳಿದು ಬಟ್ಟೆ ಧರಿಸಿದ ಪೂನ್ ಲಿಮ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ನ್ಯೂಯಾರ್ಕ್ನಲ್ಲಿ ತಮ್ಮ ಸಮಯವನ್ನು ಕಳೆದರು. ನ್ಯಾವಿಗೇಷನ್ ಇತಿಹಾಸದಲ್ಲಿ ತನಗಾಗಿ ಒಂದು ಪುಟವನ್ನು ಬರೆದ ನಂತರ ಅವರು ತಮ್ಮ ಸ್ವಂತ ಸಾವನ್ನು ಸ್ವಾಗತಿಸಿದರು. ಆದರೆ ಅವರು ತನಗೆ ಬಂದ ಸಾವನ್ನು ಹಿಂದಕ್ಕೆ ತಳ್ಳುತ್ತಲೇ ಇದ್ದರು. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗದಿದ್ದರೆ ಈಗಲೇ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.